ಸೊ ಇವತ್ತು ನಾನು ನಿಮಗೆ ವೆಬ್ ಚೆಕ್ ಇನ್ ಅಂದರೆ ಏನು, ವೆಬ್ ಚೆಕ್ ಇನ್ ಮಾಡೋದು ಹೇಗೆ ಅಂತ ಫುಲ್ಲು ಡೀಟೇಲಾಗಿ ಪ್ರೋಸೆಸ್ಸನ್ನು ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ವೆಬ್ ಚೆಕ್ ಇನ್ ಅಂದರೆ ನಾವು ನಮ್ಮ ಬೋರ್ಡಿಂಗ್ ಪಾಸನ್ನು ಕಲೆಕ್ಟ್ ಮಾಡೋದು, ಅಂದರೆ ಬೋರ್ಡಿಂಗ್ ಟಿಕೆಟನ್ನು ಕಲೆಕ್ಟ್ ಮಾಡೋದು. ಹಾಗೆ ಏರ್ಲೈನ್ ಅಥಾರಿಟಿಗೆ ನಾವು ಕನ್ಫರ್ಮೇಷನ್ ಕೊಟ್ಟಂಗೆ ಹೋಗುತ್ತೆ ನಾವು ಬರ್ತಾ ಇದ್ದೀವಿ ಅಂತ. ಸೊ ಇದು ಎರಡು ಮುಖ್ಯವಾದ ಪಾಯಿಂಟ್ಸು ವೆಬ್ ಚೆಕ್ ಇನ್ ಮಾಡೋದಕ್ಕೆ. ಫಸ್ಟ್ ನಾವು ಬ್ರೌಸರ್ಗೆ ಬಂದುಬಿಟ್ಟು ಇದರಲ್ಲಿ ವೆಬ್ ಚೆಕ್ ಇನ್ ಅಂತ ಕೊಡಬೇಕು. ನಾನು ಇವಾಗ ವಿಸ್ತಾರ ವೆಬ್ ಚೆಕ್ ಇನ್ ಅಂತ ಕೊಟ್ಟಿದ್ದೀನಿ, ನಂದು ವಿಸ್ತಾರದ್ದು ಟಿಕೆಟ್ ಇರೋದು. ಸೊ ಇದರಲ್ಲಿ ವೆಬ್ ಚೆಕ್ ಇನ್ ಆಪ್ಷನ್ ಇದೆ ನೋಡಿ. ಇಲ್ಲಿ ವೆಬ್ ಚೆಕ್ ಇನ್ ಅಂತ ಬಂದಾಗ ಕೆಳಗಡೆ ಬೋರ್ಡಿಂಗ್ ಬುಕ್ಕಿಂಗ್ ರೆಫರೆನ್ಸ್ ನಂಬರ್ ಅಂತ ಇದೆ, ಅದರ ನಂಬರ್ ಕಾಪಿ ಮಾಡಿ ಪೇಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಲಾಸ್ಟ್ ನೇಮನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೀನಿ. ಸೊ ಚೆಕ್ ಇನ್ ಅಂತ ಕ್ಲಿಕ್ ಮಾಡಿ. ಅದರ ನಂತರ ಎಲ್ಲ ಏರ್ಲೈನ್ಸ್ಗೂ ಹೆಚ್ಚು ಕಮ್ಮಿ ಇದೇ ರೀತಿ ಇರುತ್ತೆ. ನಿಮಗೆ ಬೇರೆದು ಇಂಡಿಗೋ ಅಥವಾ ಬೇರೆ ಯಾವುದಾದ್ರು ಏರ್ಲೈನಿಂದ ಮಾಡಬೇಕಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಬರೀರಿ ಯಾವುದು ಏರ್ಲೈನಿಂದ ಚೆಕ್ ಇನ್ ಪ್ರಾಸೆಸನ್ನು ತೋರಿಸ್ಬೇಕು ಅಂತ. ಸೊ ನಾನಿವಾಗ ತಗೊಳ್ತಾ ಇರೋವಂಥ ಫ್ಲೈಟಿದ್ದು ಚೆಕ್ ಇನ್ ಪ್ರಾಸೆಸನ್ನು ತೋರಿಸ್ತಾ ಇದ್ದೀನಿ. ಸೊ ಸ್ಟಾರ್ಟ್ ಚೆಕ್ ಇನ್ ಅಂತ ಕೊಡಿ. ಆಮೇಲೆ ಇಲ್ಲಿ ಇಮೇಲ್ ID, ಆಮೇಲೆ ಫೋನ್ ನಂಬರ್ ಬರುತ್ತೆ, ಅದನ್ನು ಕನ್ಫರ್ಮ್ ಮಾಡಿ ಚೆಕ್ ಮಾಡಿಕೊಂಡು ನಂತರ ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿ. ಸೊ ನಿಮ್ಮ ಬ್ಯಾಗಲ್ಲಿ ಈ ಯಾವುದೇ ಐಟಮ್ಸ್ಗಳನ್ನ ಕ್ಯಾರಿ ಮಾಡಬಾರ್ದು. ಸೊ ಇದನ್ನು ಕೂಡ ನೀವು ಚೆಕ್ ಮಾಡಿ, ಯಾವುದೇ ರೀತಿಯ ಬೆಂಕಿ ಬರುವಂಥ ಐಟಮ್ಸು ಅಥವಾ ಡೇಂಜರಸ್ ಐಟಮ್ಸ್ಗಳು ಯಾವುದಾದ್ರೂ ಇದ್ದರೆ ಅದನ್ನು ನೀವು ಅವಾಯ್ಡ್ ಮಾಡಬೇಕು, ತಗೊಂಡೋಗಂಗೆ ಇಲ್ಲ. ಸೊ ನೀವು ತಗೊಂಡೋದ್ರೂ ಅಲ್ಲಿಂದ ತೆಗೆಸ್ತಾರೆ. ಸೊ ಆದರೆ ಇಲ್ಲಿ ನಿಮಗೆ ಇಲ್ಲಿ ವಾರ್ನಿಂಗ್ ಕೊಡ್ತಾರೆ ಅಷ್ಟೇ. ನಾರ್ಮಲಿ ಸೀಟ್ ಸೆಲೆಕ್ಷನ್ನು ಆಟೋಮೆಟಿಕ್ಕಾಗಿ ಆಗುತ್ತೆ. ನೀವು ಪರ್ಸ್ನಲ್ಲಾಗೆ ಸೆಲೆಕ್ಟ್ ಮಾಡ್ತೀರಾ ಅಂತಂದರೆ ಎಕ್ಸ್ಟ್ರಾ ಪೇಮೆಂಟ್ ಕೊಡಬೇಕಾಗುತ್ತೆ. ನಾನು ಸೆಲೆಕ್ಟ್ ಮಾಡ್ತಾಯಿಲ್ಲ. ವಿಸ್ತಾರದಲ್ಲಿ ನಮಗೆ ಫುಡ್ಡು ಅಡಿಷ್ನಲ್ ಇದೆ. ಇದು ವಿಸ್ತಾರದ್ದು ಸ್ಪೆಷಾಲಿಟಿ. ಸೊ ನಿಮಗೆ ಸೀಟ್ ಸೆಲೆಕ್ಟ್ ಮಾಡಿದ ನಂತರ ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿ. ಆಮೇಲೆ ನಿಮಗೆ ಎಕ್ಸ್ಟ್ರಾ ಐಟಮ್ಸ್ ಏನಾದರೂ ಬೇಕಂದರೆ ಲೌಂಜ್ ಆಕ್ಸೆಸ್ಸು ಅಥವಾ ಪ್ರಯಾರಿಟಿ ಬೋರ್ಡಿಂಗ್, ಅಂದರೆ ನಿಮ್ಮನ್ನೇ ಫಸ್ಟು ಮೊದಲೇ ಕೂರಿಸ್ಬೇಕು ಅಂತ, ಅದು ಮೊದಲೇ ನಿಮ್ಮನ್ನು ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂತಾದರೆ ಎಕ್ಸ್ಟ್ರಾ 400 ರೂಪಾಯಿ, ಲೌಂಜ್ ಆಕ್ಸೆಸ್ಗೆ 1500 ರೂಪಾಯಿ. ಇದು ಈ ಸರ್ವಿಸಸ್ ನಿಮ್ಗೆ ಬೇಕಂತಂದರೆ ಆ್ಯಡ್ ಮಾಡ್ಕೊಬೋದು. ಬೇರೆ ಬೇರೆ ಏರ್ಲೈನಲ್ಲಿ ಬೇರೆ ಬೇರೆ ಆಪ್ಷನ್ಸ್ಗಳಿರುತ್ತೆ. ವಿಸ್ತಾರದಲ್ಲಿ ಇದು ಆಪ್ಷನ್ ಸಿಗ್ತಾಯಿದೆ, ನಮಗೆ ಯಾವುದು ಬೇಡ. ಹಾಗೆ ಕಂಟಿನ್ಯೂ ವಿತ್ ಚೆಕ್ ಇನ್ ಅಂತ ಕನ್ಫರ್ಮ್ ಮಾಡಿದೆ. ಸೊ ಇವಾಗ ನಾವು ಚೆಕ್ ಇನ್ ಆಗಿದೆ. ನೀವು ಫ್ರೀಕ್ವೆಂಟಾಗಿ ವಿಸ್ತಾರ ಅಥವಾ ಯಾವುದೇ ಫ್ಲೈಟನ್ನು ತಗೊತಿದ್ದಾದರೆ ಒಂದು ನಂಬರ್ ಕೊಡ್ತಾರೆ, ಫ್ರೀಕ್ವೆಂಟ್ ಫ್ಲೈಯರ್ ನಂಬರ್ ಅಂತ. ವಿಸ್ತಾರದವ್ರದ್ದು ನನ್ನ ಹತ್ರ ಇದೆ, ಅದನ್ನು ನಾನು ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡ್ತೀನಿ. ಸೊ ಇಲ್ಲಿ ಆ್ಯಡ್ ಫ್ರೀಕ್ವೆಂಟ್ ಫ್ಲೈಯರ್ ನಂಬರ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಫ್ರೀಕ್ವೆಂಟ್ ಫ್ಲೈಯರ್ ನಂಬರನ್ನು ಕಾಪಿ ಮಾಡಿ ಪೇಸ್ಟ್ ಮಾಡೋಣ. ಸೊ ಇದು ನಂದು ಫ್ರೀಕ್ವೆಂಟ್ ಫ್ಲೈಯರ್ ನಂಬರು, ಕನ್ಫರ್ಮ್ ಅಂತ ಕೊಟ್ಟರೆ ಆಯಿತು. ಸೊ ಅದು ಆ್ಯಡ್ ಆಗುತ್ತೆ, ಪಾಯಿಂಟ್ಸ್ ಆ್ಯಡ್ ಆಗುತ್ತೆ. ಜಾಸ್ತಿ ಪಾಯಿಂಟ್ಸ್ ಆ್ಯಡ್ ಆದಂಗೆ ನೀವು ಫ್ಯೂಚರಲ್ಲಿ ಮುಂದೆ ಅದನ್ನು ಯೂಸ್ ಮಾಡ್ಬೋದು. ಸೊ ಫ್ರೀಕ್ವೆಂಟ್ ಫ್ಲೈಯರ್ ನಂಬರು ನಾನು ಆ್ಯಡ್ ಮಾಡಾಯಿತು.
ಹಾಗೆ ಈ ಬೋರ್ಡಿಂಗ್ ಪಾಸನ್ನು ನಾವು ಇವಾಗ ನಮ್ಮ ಮೊಬೈಲ್ಗೆ ಕಳಿಸ್ಕೊಬೋದು. ಹೇಗೆ ಅಂತ ನೋಡೋಣ. ಇದು ನಮ್ಮ ಬೋರ್ಡಿಂಗ್ ಪಾಸು. ಇದರ ಫೋಟೋ ನೀವು ಹೊರಗಡೆಯಿಂದನೂ ತೊಗೊಬೋದು, ಅದು ಕೂಡ ಯೂಸ್ ಆಗುತ್ತೆ. ಆದರೆ ನೀವು ಇದನ್ನು ಮೊಬೈಲಲ್ಲಿ ಡೌನ್ಲೋಡ್ ಮಾಡಿದ್ರೆ ಅದು ಚೆನ್ನಾಗಿ ಕಾಣುತ್ತೆ. ಸೊ ಚೆನ್ನಾಗಿ ಸ್ಕ್ಯಾನು ಕೂಡ ಆಗುತ್ತೆ. ಇಲ್ಲಿ ಸೆಂಡ್ ಬೈ ಇಮೇಲ್ ಅಥವಾ ಸೆಂಡ್ ಬೈ SMS ಅಂತ ಇದೆ. ನಿಮಗೆ ಯಾವುದು ಕಂಫರ್ಟೇಬಲ್ ಅದನ್ನು ಮಾಡ್ಕೊಬೋದು. ಸೆಂಡ್ ಬೈ ಇಮೇಲು ನಂದು ಇಮೇಲ್ ಅಡ್ರೆಸ್ ಬಂತು ನೋಡಿ. ಹಾಗೆ ಸೆಂಡ್ ಬೈ SMS ನನ್ನ ಮೊಬೈಲ್ ನಂಬರ್ನ ಹಾಕ್ತೀನಿ ಇಲ್ಲಿ. ಕಂಟ್ರಿ ಕೋಡು ಇಂಡಿಯಾದು, ನಂಬರ್ 91, ಆಮೇಲೆ ನನ್ನ ಮೊಬೈಲ್ ನಂಬರ್ನ ಇಲ್ಲಿ ಎಂಟರ್ ಮಾಡಿ ಸೆಂಡ್ ಬೋರ್ಡಿಂಗ್ ಪಾಸ್ ಅಂತ ಕ್ಲಿಕ್ ಮಾಡಬೇಕು. ಇದರ ನಂತರ ನಮ್ಮ ಬೋರ್ಡಿಂಗ್ ಪಾಸ್ನ ಮೊಬೈಲ್ಗೆ ಬರುತ್ತೆ. ಇದು ನಮ್ಮ ಮೇಲ್ ಐಡಿಗೆ ಹಾಗೆ SMSಗೆ ಕಳಿಸಿರ್ತಾರೆ. ಇದರ ನಂತರ ನಮ್ಮದು ಬೋರ್ಡಿಂಗ್ ಪಾಸ್ ನಮ್ಮ ಇಮೇಲ್ ಅಡ್ರೆಸ್ಸಿಗೆ ಮತ್ತು ಮೊಬೈಲ್ ನಂಬರ್ಗೆ ಕಳಿಸ್ತಾರೆ. ಸೊ ಇಲ್ಲಿ ಇದರಿಂದನೂ ಡೌನ್ಲೋಡ್ ಮಾಡ್ಕೊಬೋದು. ನಾನು ಮೊಬೈಲಿಂದನೇ ಡೌನ್ಲೋಡ್ ಮಾಡ್ಕೊತೀನಿ. ಸೊ ಇದರಲ್ಲಿ ಫ್ರೀಕ್ವೆಂಟ್ ಫ್ಲೈಯರ್ ನಂಬರು ಆ್ಯಡ್ ಆಗಿದೆ ನೋಡಿ, ಇಲ್ಲಿ ಡೀಟೇಲ್ ಫುಲ್ಲು ಬಂದಿದೆ. Web check in ಹೇಗೆ ಮಾಡೋದಂತ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ನಾನು ಡೀಟೇಲಾಗಿ ಯಾವ ರೀತಿ ಏರ್ಪೋರ್ಟಲ್ಲಿ ಚೆಕ್ ಇನ್ ಮಾಡೋದಂತಲೂ ತೋರಿಸಿದ್ದೀನಿ. ಡಿಜಿಯಾತ್ರವನ್ನು ಯಾವ ರೀತಿ ಯೂಸ್ ಮಾಡೋದು, ಅದರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅದನ್ನು ಕೂಡ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ವೀಡಿಯೋಸನ್ನು ನೀವು ಚೆಕ್ ಮಾಡಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ. ಹಾಗೆ ಬೇರೆ ಬೇರೆ ದೇವಸ್ಥಾನಗಳು, ಬೇರೆ ಬೇರೆ ಐತಿಹಾಸಿಕ ಸ್ಥಳಗಳನ್ನು ನಾನು ಕವರ್ ಮಾಡ್ತಾ ಇರ್ತೀನಿ. ನೀವು ಮೊದಲನೇ ಸಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಉಳಿದಿರೋ ವ್ಲಾಗ್ಸನ್ನು ಚೆಕ್ ಮಾಡೋಕ್ಕೆ ಮರಿಬೇಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.